Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಬೆಳಗ್ಗೆನೇ ಎಣ್ಣೆ ಖಾಲಿಯಾಗಿತ್ತು ಅಂತ ಆಯಿಲ್ ಬಾಟ್ಲಿಗೆಲ್ಲ ಫಿಲ್ ಮಾಡ್ತಾಯಿದ್ದೀನಿ. ಇವತ್ತಿನ ಬೆಳಗಿನ ಟಿಫನಿಗೆ ದೋಸೆ, ಪಪ್ಪಾಯ ಪಲ್ಯ. ಪಪ್ಪಾಯ ಕಾಯಿನ ರಾತ್ರಿನೇ ಎರೆದ್ಬಿಟ್ಟು ಎಲ್ಲ ಚಿಕ್ಕದಾಗಿ ಕಟ್ ಮಾಡಿ ಫ್ರಿಜ್ಗೆ ಇಟ್ಟಿದ್ದೆ. ಬೆಳಗ್ಗೆ ಎದ್ಬಿಟ್ಟು ಹೆಚ್ಕೊಳಕ್ಕಾಗಲ್ಲ ಅಂತ ಬೆಳಗ್ಗೆ ಎದ್ಬಿಟ್ಟು ಬರೀ ಈರುಳ್ಳಿ ಕಟ್ ಮಾಡಿಕೊಂಡು ಕಾಯಿ ತುರಿ ತುರ್ಕೊಂಡು ಒಣಮೆಣ್ಸಿನ್ಕಾಯಿ ಮುರಿದಾಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪಪ್ಪಾಯ ಪಲ್ಯಕ್ಕೆ ಇಷ್ಟೇ ಫ್ರೆಂಡ್ಸ್, ಏನಿಲ್ಲ, ಸಿಂಪಲ್ಲು. ನೋಡಿ, ಒಂದು ಕುಕ್ಕರ್ಗೆ ಒಗ್ಗರಣೆಗೆ ಹಾಕ್ತಿದ್ದೀನಿ. ಆಯಿಲ್ ಹಾಕ್ಕೊಂಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಕೊಂಬಿಟ್ಟು ಈರುಳ್ಳಿ ಮೆಣಸಿನ್ಕಾಯಿ ಕರಿಬೇವು ಎಲ್ಲ ಹಾಕ್ಕೊಂಬಿಟ್ಟು ಇದು ಪಪ್ಪಾಯನ ಸುರ್ಕೊಂಬಿಟ್ಟು ಚೆನ್ನಾಗಿ ಮ ಬಾಡಿಸಿದ್ರೆ ಅದಕ್ಕೆ ಸ್ವಲ್ಪ ಮಸಾಲೆಗಳು, ಉಪ್ಪು, ಅರಿಶಿನ ಪುಡಿ, ಸಾಂಬಾರು ಪುಡಿ ಎಲ್ಲ ಹಾಕಿ ತೆಂಗಿನಕಾಯಿ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಕೂಗ್ಸಿದ್ರೆ ಒಂದೇ ಒಂದು ವಿಷಲ್ ಪಪ್ಪಾಯದ್ದು ಪಲ್ಯ ರೆಡಿ ಆಗುತ್ತೆ. ನಾವಂತೂ ಒಂದಿನ ಏನು ತರಕಾರಿ ಖಾಲಿ ಆಯಿತು ಅಂತಂದರೆ ಒಂದೊಂದು ದಿನ ಹಿಂಗೆ ಅಡ್ಜಸ್ಟ್ಮೆಂಟಿಗೆ ಮನೆಯಲ್ಲೇ ಪಪ್ಪಾಯ ಗಿಡ ಇದ್ದರೂ ಪಪ್ಪಾಯ ಕಾಯಿನ ಕುಯ್ಕೊಂಬಿಟ್ಟು ಪಲ್ಯನ ಮಾಡ್ತೀವಿ. ಹಳ್ಳಿ ಆಗಿರೋದ್ರಿಂದ ತರಕಾರಿಗಳು, ಅದರಲ್ಲೂ ನಾವು ತೋಟದ ಮನೆ ಆಗಿರೋದ್ರಿಂದ ತರಕಾರಿ ಮಾರೋರೆಲ್ಲ ನಮ್ಮ ಮನೆ ಹತ್ರ ಬರೋಲ್ಲ. ನಾವು ಏನಿದ್ರು ಸಿಟಿಗೆ ಹೋಗ್ಬಿಟ್ಟು ತರಕಾರಿ ತರಬೇಕು. ಒಂದಿನ ಏನಾಗಲ್ಲ, ಮಕ್ಳಿಗೆ ತುಂಬ ಒಳ್ಳೆಯದಲ್ವ ಫ್ರೆಂಡ್ಸ್ ಪಪ್ಪಾಯನೂ. ಹಾಗಾಗಿ ನಮ್ಮ ಮನೆಯಲ್ಲಿ ತಿಂತಾರೆ ಮಕ್ಕಳುಗಳು, ಚೆನ್ನಾಗಿರುತ್ತೆ ಪಲ್ಯನೂ. ಹಾಗಾಗಿ ಪಪ್ಪಾಯ ಪಲ್ಯ ಮಾಡಿಬಿಡೋಣ, ದೋಸೆಗೆ ಚಪಾತಿಗೆಲ್ಲ ಚೆನ್ನಾಗಿರುತ್ತೆ. ಅದಕ್ಕೆ ಹಸಿಮೆಣ್ಸಿನ್ಕಾಯಿಗಿಂತ ಒಣಮೆಣ್ಸಿನ್ಕಾಯಿ ಕಾಂಬಿನೇಷನ್ನೇ ಚೆನ್ನಾಗಾಗೋದು ಪಪ್ಪಾಯ ಪಲ್ಯಕ್ಕೆ. ಸ್ವಲ್ಪ ಖಾರ ಮುಂದಾಗಿ ಮಾಡಿದ್ರೆ ಅದು ಸ್ವಲ್ಪ ಸ್ವೀಟಾಗಿರುತ್ತಲ್ಲ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಒಗ್ಗರಣೆಯಲ್ಲೇ ಬಾಯ್ಸ್ ಬಾಡಿಸ್ಬೇಕು. ಈ ಥರ ಎಲ್ಲ ಬಾಡಿಸ್ಬಿಟ್ಟು ನಾವು ಲಾಸ್ಟಲ್ಲಿ ಹಿಂಗೆ ಪಪ್ಪಾಯನ ಹೆಚ್ಚಿಟ್ಕೊಂಡಿರೋದೆಲ್ಲ ಸುರಿದ್ಬಿಟ್ಟು ಅದನ್ನೂ ಸ್ವಲ್ಪ ಹೊತ್ತು ಬಾಡಿಸ್ಬಿಟ್ರೆ ಆಮೇಲೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಸಾಂಬಾರು ಪುಡಿ, ಕಾಯಿ ತುರಿ ಎಲ್ಲ ಹಾಕ್ಬಿಟ್ಟು ವಿಷಲ್ ಜೋಡಿಸ್ಬಿಟ್ರೆ ಇಷ್ಟೇ ಪಲ್ಯ ರೆಡಿ ಆಗುತ್ತೆ ಫ್ರೆಂಡ್ಸ್. ನಾವು ಹೆಣ್ಮಕ್ಳು ಅಷ್ಟೇ ಫ್ರೆಂಡ್ಸ್, ಏನಿರುತ್ತೋ ಅದರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಮಾಡೋಣ ಅಂದ್ಕೊಂಡು ಜೀವನ ಮಾಡಬೇಕು ಫ್ರೆಂಡ್ಸ್. ಇದೇ ಬೇಕು ಅದೇ ಬೇಕು ಅಂತ ಮಾಡ್ಕೊತ ಕೂತ್ಕೊಂಡ್ರೆ ಸಂಸಾರಗಳು ಸಾಗಲ್ಲ ಫ್ರೆಂಡ್ಸ್. ನಾನು ಆ ಕಡೆ ಪಕ್ಕದಲ್ಲಿ ಸಾಂಬಾರು ಮಿಕ್ಕಿತ್ತು ಅಂತ ಸಾಂಬಾರು ಕಾಯ್ಸೋಕ್ಕಿಟ್ಟೆ. ಅಂದರೆ ನನ್ನ ಮಗಳು ಸ್ವಲ್ಪ ಪಲ್ಯಗಳೆಲ್ಲ ತಿನ್ನೋದು ಕಡಿಮೆ, ಸಾಂಬಾರಿದ್ದರೆ ಸಾಂಬಾರೆಲ್ಲ ತಿಂದುಬಿಡ್ತಾಳೆ. ಹಾಗಾಗಿ ಸಾಂಬಾರನ್ನ ನಾನು ಎಸೆಯೋಕೆ ಹೋಗಲ್ಲ, ಕಾಯಿಸಿಕ್ಬಿಡ್ತೀನಿ. ಅವಳು ಜಾಸ್ತಿ ತರಕಾರಿ ಎಲ್ಲ ತಿನ್ನೋಕೆ ಇಷ್ಟಪಡಲ್ಲ, ಹಂಗಾಗಿ ಅವಳು ಸಾಂಬಾರು ಪಲ್ಯ ಮಾಡಿದರೂ ಅದರಲ್ಲಿ ತಿಳಿ ಹಾಕು ತಿಳಿ ಹಾಕು ಅಂತಿರ್ತಾಳೆ, ಗಟ್ಟಿದ್ದು ತಿನ್ನೋದಿಲ್ಲ. ಹಂಗಾಗಿ ಸಾಂಬಾರಿದ್ದರೆ ಸಾಂಬಾರಲ್ಲಿ ತಿಂದು ಹೋಗ್ಬಿಡ್ತಾಳೆ. ಹಾಗಾಗಿ ಸಾಂಬಾರನ್ನ ಆ ಕಡೆ ಕಾಯಿಸೋಣ ಅಂತ ಇಟ್ಟೆ. ಈ ಕಡೆ ಪಲ್ಯನೂ ರೆಡಿ ಆಗ್ತಾಯಿದೆ, ಆ ಕಡೆ ಸಾಂಬಾರು ಕಾಯ್ಸೋಕ್ಕಿಟ್ಟಿದ್ದೀನಿ. ಪಲ್ಯ ಸಾಂಬಾರು ಎಲ್ಲ ಕುದ್ದಾದಮೇಲೆ ದೋಸೆ ಹಾಕ್ಕೊಟ್ಬಿಡೋಣ ಅಂತಂದು.
ಹೀಗೆ ಒಂದೊಂದು ಟೈಮು ತರಕಾರಿ ಏನೂ ಇಲ್ಲ ಅಂದಾಗ ಪರಂಗಿಕಾಯಿನ ಪಲ್ಯ ಮಾಡ್ಬೋದು. ಇನ್ನು ನಮ್ಮ ಮನೆ ಹತ್ರ ನುಗ್ಗೆ ಸೊಪ್ಪಿರುತ್ತೆ, ನುಗ್ಗೆ ಸೊಪ್ಪಿನ ಸಾಂಬಾರು, ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡು ಏನಾದರೂ ಒಂದೊಂದು ಟೈಮ್ ಮಾಡ್ತಿರ್ತೀನಿ ಫ್ರೆಂಡ್ಸ್. ಇದರಲ್ಲಿ ನುಗ್ಗೆ ಸೊಪ್ಪು ಅಷ್ಟೇ ತುಂಬ ಒಳ್ಳೆಯದು, ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ತುಂಬ ಕಬ್ಬಿಣಾಂಶ ಇರುತ್ತೆ ಅಂತಾರೆ. ಮೊದಲೆಲ್ಲ ಪರಂಗಿ ಕುಡಿಗಳ್ನ ನಮ್ಮ ಮನೆ ಹತ್ರ ಹುಡ್ಕೊಂಡು ಬರೋರು. ಎಂಥದ್ದು ಪ್ಲೇಟ್ಲೆಟ್ಸು ಬಿಳಿ ರಕ್ತ ಕಣ ಕಡಿಮೆ ಆಗಿದೆ ನಮ್ಮ ಪಾಪುಗೆ, ಅಡ್ಮಿಟ್ ಮಾಡಿದ್ದೀವಿ ಇದ್ದರೆ ಕೊಡಿರಿ ಅಂತವ. ಇವಾಗ ಮೊದಲು ಅಷ್ಟು ಚೆನ್ನಾಗಿ ತುಂಬ ಪರಂಗಿಕಾಯಿ, ಪರಂಗಿ ಹಣ್ಣು ಇದೆಲ್ಲ ತುಂಬ ಒಳ್ಳೆಯದು. ಹಳ್ಳೀಲಿ ನಮಗೆ ಸಿಗೋದ್ರಿಂದ ಅಷ್ಟು ಅಸಡ್ಡೆ ಮಾಡ್ತೀವಿ ತಿನ್ನೋಕ್ಕೆ. ಅದೇ ಸಿಟೀಲಾದರೆ ಕೊಂಡ್ಕೊಂಬಂದು ತಿಂತಾರೆ ಫ್ರೆಂಡ್ಸ್. ನುಗ್ಗೆ ಸೊಪ್ಪು ಅಷ್ಟೇ, ಎಷ್ಟು ದುಡ್ಡು ಹೇಳಿದ್ರು ಬೇಕು ಅಂತ ತೊಗೊಂಬಂದು ತಿಂತಾರೆ. ನಾವು ಮನೆ ಹತ್ರ ಮರಗಳೇ ಇದ್ರೂ ತಿಂಗಳಲ್ಲಿ ಒಂದಿನ ಮಾಡೋಕ್ಕೇ ಅಯ್ಯೋ ಸಾಂಬಾರು ಯಾರು ತಿಂತಾರೆ, ಕಹಿ ಆಗುತ್ತೆ, ಹಂಗೆ ಹಿಂಗೆ ಅಂದ್ಕೊತೀವಿ. ಅದೇ ಟೌನಲ್ಲಿ ಅದನ್ನು ಒಳ್ಳೆ ಸ್ಪೆಷಲ್ ಡಿಶ್ ಥರ ಮಾಡ್ಕೊಂಡು ತಿಂತಾರೆ. ಇವಾಗ ನೋಡಿ ಫ್ರಿಜ್ಜಲ್ಲಿ ದೋಸೆ ಹಿಟ್ಟಿಟ್ಟಿದ್ದೆ ರಾತ್ರಿ ರುಬ್ಬಿಟ್ಟು. ರಾತ್ರಿ ಹೊತ್ತು ನಾನು ಉಪ್ಪು ಸೋಡಾ ಏನೂ ಹಾಕೋದಿಲ್ಲ ಫ್ರೆಂಡ್ಸ್. ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಮಿಕ್ಸ್ ಮಾಡೋದು, ಹುಳಿ ಜಾಸ್ತಿ ಬಂದುಬಿಡುತ್ತೆ ಅಂತ ಬೆಳಗ್ಗೆ ನೋಡಿ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಸೋಡಾ ಹಾಕ್ಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಿಂಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಕಡೆ ಸ್ಪ್ರೆಡ್ ಆಗೋಂಗೆ. ಹಂಗಾದ್ರೆ ದೋಸೆ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲ ಅಂತಂದರೆ ಒಂದೇ ಉಪ್ಪು ಸೋಡಾ ಎಲ್ಲ ಒಂದೇ ಕಡೆಗೆ ಸುಮ್ಮನೆ ಗಂಟು ಥರ ಆಗಿ ಕುತ್ಕೊಂಡ್ಬಿಡುತ್ತೆ. ಹಂಗೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಕರ್ಗೋಗ್ಬಿಡುತ್ತದು. ಆವಾಗ ದೋಸೆನೂ ಚೆನ್ನಾಗಿ ಬಂದುಬಿಡುತ್ತೆ, ಗರಿ ಗರಿಯಾಗಿ ಬರುತ್ತೆ ಸ್ವಲ್ಪ ಸೋಡಾ ಹಾಕೋದ್ರಿಂದವ. ನಾನು ದೋಸೆಗೆ ಏನು ಅಷ್ಟು ಏನೂ ಬೇರೆ ಬೇರೆದೇನು ಹಾಕಲ್ಲ ಫ್ರೆಂಡ್ಸ್. ಅಕ್ಕಿ, ಉದ್ದಿನಬೇಳೆ, ಸ್ವಲ್ಪ ಮೆಂತ್ಯ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಅವಲಕ್ಕಿ ಇಷ್ಟು ಹಾಕ್ತೀನಿ ಫ್ರೆಂಡ್ಸ್. ನೀವೆಲ್ಲ ಏನು ಹಾಕ್ತೀರ ಅಂತ ಹೇಳಿ. ನಾನು ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ವೀಡಿಯೋಸ್ನ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ ನೀವು ನೋಡಿದ್ದೀರಾ ಅಂತ ಒಂದೊಂದು ಲೈಕ್ ಕೊಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಹೊಸ್ದಾಗಿ ಏನೋ ಮಾಡ್ತಿದ್ದೀವಿ ಅಂದರೆ ನೀವು ಹೊಸ ಯೂಟ್ಯೂಬರ್ಸಿಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಹಳಬ್ರಿಗೂ ಮಾಡಿರಿ, ಮಾಡಬೇಡ ಅಂತ ಹೇಳ್ತಾ ಇಲ್ಲ ನಾನು. ನಮ್ಮ ವೀಡಿಯೋಸ್ನು ನೋಡಿ ನಮಗೂ ನೋಡ್ತಾ ಇದ್ದಾರೆ ಅಂತ ಖುಷಿಯಾಗ್ಬಿಟ್ಟು ವೀಡಿಯೋಸ್ ಮಾಡೋಕ್ಕೆ ಒಂದು ಸ್ಫೂರ್ತಿ ಸಿಗುತ್ತೆ. ನೀವು ನೋಡಿಲ್ಲ ಅಂದರೆ ನಾವು ವೀಡಿಯೋಸ್ ಮಾಡೋಕ್ಕೆ ನಮಗೆ ಮನಸ್ಸೇ ಬರಲ್ಲ. ಅಯ್ಯೋ ನಮ್ಮ ವೀಡಿಯೋಸ್ನ ನೋಡ್ತಾ ಇಲ್ಲ ಯಾರೂ, ಮಾಡಿನೂ ವೇಸ್ಟ್ ಆಗುತ್ತಲ್ಲ ಅಂತ ನಮಗೆ ಮನಸ್ಸಿಗೆ ಬೇಜಾರಾಗುತ್ತೆ. ಪ್ಲೀಸ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ದೋಸೆನ ಹಾಕಿ ಹಾಕಿ ಕೊಡ್ತಾಯಿದ್ದೀನಿ. ಮಕ್ಕಳಿಬ್ಬರು ರೆಡಿಯಾಗಿದ್ದಾರೆ. ಬೆಳಗ್ಗೆ ಬೇಗ ಒಂದೇ ಅವಸರ ಮಾಡಿಬಿಡ್ತಾರೆ ಫ್ರೆಂಡ್ಸ್, ಇಬ್ಬರಿಗೂ ಒಂದೇ ಟೈಮಿಗೆ ಮಾಡಿಕೊಡ್ಬೇಕು ಅಂದರೆ ಹಿಂಸೆ ಆಗಿಬಿಡುತ್ತೆ.
ದೋಸೆ ಚಪಾತಿ ಇಂಥದ್ದಾದರೆ ಲೇಟಾಗಿಬಿಡುತ್ತೆ. ಟಿಫ್ ತಿಂಡಿಗಳಾದರೆ ಬೇಗ ಅತ್ಲಾಗೆ ಕುಕ್ಕರಲ್ಲಿ ಬೇಗ ಮಾಡಿಬಿಡ್ತೀನಿ. ಇವ ಚಪಾತಿ ಇದೆಲ್ಲ ಅರಿಬೇಕು, ದೋಸೆಗಳಾದರೂ ಬಿಡ್ತಾ ಕುತ್ಕೋಬೇಕು. ಎರಡು ನಾಲ್ಕು ಕೈ ಇದ್ದರೂ ಸಾಕಾಗಲ್ಲ, ಒಂದೊಂದ್ಸಲ ಹಂಗಾಗ್ಬಿಡುತ್ತೆ. ಒಂದೇ ಅವಸರಕ್ಕೆ ಕೂಗಾಡ್ತಾ ಇರ್ತಾರೆ. ನಾನೇನಾರು ಬ್ಯಾಕ್ ವಾಯ್ಸ್ ಕೊಡ್ದಂಗೆ ನಿಮಗೆ ಅವ್ರು ಡೈರೆಕ್ಟ್ ವಾಯ್ಸ್ ಕೇಳಿಸ್ಬಿಟ್ರೆ ನೀವು ಕಿವಿನೇ ಮುಚ್ಕೊಂಬಿಡ್ತೀರ, ಅಷ್ಟು ಕಿರ್ಚಾಡ್ತಿರ್ತಾರೆ ನನ್ನ ಮಕ್ಕಳು. ಟೈಮ್ ಆಯಿತು ಟೈಮ್ ಆಯಿತು, ನಂಗೆ ಬೇಡ ಹಂಗೆ ಹಿಂಗೆ ಅಂತ. ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡೋದು. ನೋಡಿ ಇವಾಗ ರೆಡಿ ಆಯಿತು. ಒಬ್ಬೊಬ್ರಿಗೇ ದೋಸೆ ಹಾಕಿ ಪಲ್ಯ ಹಾಕಿ ಕೊಡ್ತಾಯಿದ್ದೀನಿ. ಅವ್ರನ್ನೆಲ್ಲ ಕಳಿಸಾದ್ಮೇಲೆ ವಾಷಿಂಗ್ ಮಿಷಿನ್ ರಾತ್ರಿಯೇ ಬಟ್ಟೆ ಹಾಕಿದ್ದೆ, ಜಾಲ್ಸಿ ಒಣಗಾಕೋಣ ಅಂತಂದು ಅವ್ರನ್ನೆಲ್ಲ ಕಳಿಸು. ಇನ್ನು ನನ್ನ ಮಗಳು ಹೋದ್ಲು, ಅವಳು ಸೈಕಲಲ್ಲಿ ಹೋಗ್ತಾಳೆ. ನನ್ನ ಮಗನ ಬಿಟ್ಟು ಬರ್ಬೇಕು, ನಾನೇ ಹೋಗ್ಬಿಟ್ಟು ವ್ಯಾನ್ ಬರೋಕ್ಕೆ. ಅವನಿಗಿನ್ನ ಒಂದು ಹತ್ತು ನಿಮಿಷ ಟೈಮ್ ಇತ್ತು. ಒಂಚೂರು ವೀಡಿಯೋ ಮಾಡಿಕೊಡು ಪಾಪ, ಬಟ್ಟೆ ಎಲ್ಲ ಜಾಲ್ಸಿ ಒಣ್ಗಾಕಿ ಹೋಗ್ಬಿಡೋಣ, ಬರೋದ್ರಲ್ಲಿ ಆರ್ಕೊಳತ್ತೆ ಅಂತಂದು. ಬಿಸಿಲೇನು ಅಷ್ಟು ಬಂದಿರಲಿಲ್ಲ, ಗಾಳಿ ತುಂಬ ಬೀಸ್ತಿತ್ತು. ನಾನು ಹಾಕಿ ಹೋಗ್ಬಿಡೋಣ, ನೀನು ಬಿಟ್ಟು ಬರೋದ್ರೊಳಗೆ ಸ್ವಲ್ಪ ಒಣ್ಕೊಂತವೆ ಅಂತಂದು ಎಲ್ಲ ಬಟ್ಟೆನೂ ಒಣಗಾಕ್ಬಿಟ್ಟು ಕ್ಲಿಪ್ ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ಗಾಳಿಗೆಲ್ಲ ಕೆಳಗೆ ಬಿದ್ದೋಗ್ಬಿಡ್ತವೆ ಫ್ರೆಂಡ್ಸ್, ತುಂಬ ಗಾಳಿ ಬೀಸ್ತಾಯಿತ್ತು. ನಮ್ಮ ಮನೆ ಪಕ್ಕದಲ್ಲೇ ಹಿಂಗೆ ದಾರ ಕಟ್ಕೊಂಡಿದ್ದೀವಿ ಬಟ್ಟೆ ಮನ್ ಮುಂದೆ ಎಲ್ಲವ ನೋಡಿ, ಎಲ್ಲ ಇವು ಚಿಕ್ಕ ಬಟ್ಟೆಗಳನ್ನೆಲ್ಲ ಈ ಕಡೆಗೆ ಹಾಕಿ ಎಲ್ಲಕ್ಕೂ ಕ್ಲಿಪ್ ಹಾಕ್ತಾಯಿದ್ದೀನಿ. ದೊಡ್ಡವೆಲ್ಲ ಆ ಕಡೆಗೆ ಹಾಕಿ ಅವಕ್ಕೂ ಕ್ಲಿಪ್ ಹಾಕಿ ಬಂದೆ. ಆಮೇಲೆ ವೈಟ್ ಯೂನಿಫಾರ್ಮ್ಗಳಿದ್ವು ಅಷ್ಟೇ ಇಬ್ಬರು ಒಂದೊಂದು ಜೊತೆ. ಅವನ್ನ ವಾಷಿಂಗ್ ಮಿಷಿನಿಗೆ ಹಾಕಲ್ಲ ಫ್ರೆಂಡ್ಸ್, ಅದರಲ್ಲಿ ಕೊಳೆ ನೀಟಾಗಿ ಹೋಗಲ್ಲ ಅಂದ್ಬಿಟ್ಟು ಕೈಲೇ ವಾಶ್ ಮಾಡಿ ಹಾಕ್ತೀನಿ. <laughs> ವೀಡಿಯೋ ಮಾಡೋ ಅಂದರೆ ಎಳ್ಳಿಕಾಯಿ ತೋರಿಸ್ತಾ ಇದ್ದಾನೆ. ಅವನ್ನೆಲ್ಲ ನೆನ ನೆನೆಸಿಟ್ಟು ಹೋಗ್ಬಿಡೋಣ, ಬರೋದ್ರೊಳಗೆ ನೆನ್ಕೊಂಬಿಡ್ತವೆ ಅಂತಂದು ನೆನೆಸಿಡ್ತಾ ಇದ್ದೀನಿ. ನೆನೆಸಿಟ್ಟು ಹೋಗಿ ಬಂದು ಬಟ್ಟೆನೂ ವಾಶ್ ಮಾಡೆಲ್ಲ ಹಾಕಿದೆ ಫ್ರೆಂಡ್ಸ್, ವೀಡಿಯೋ ಮಾಡಲಿಲ್ಲ ಅದನ್ನ. ಏನೊಂದು ಒನ್ ಅವರು ಒಣಗಲಿಲ್ಲ. ಅಲ್ಲೇ ನೋಡಿ ಮಳೆ ಏನೋ ಶುರುವಾಯಿತು. ಈಗ ಒಂದು ತಿಂಗಳಿಂದ ಮಳೆನೇ ನೋಡಿರಲಿಲ್ಲ. ಇವತ್ತು ಮಳೆ ಬಂದಿದ್ದು ಒಂಥರ ಖುಷಿ ಆಯಿತು. ಬಟ್ಟೆನೆಲ್ಲ ಒಂದೇ ಅವಸರಕ್ಕೆ ಎತ್ಕೊಂಬಿಟ್ಟೆ. ಚೆನ್ನಾಗಿ ಏನೋ ಒಂಚೂರು ಬೆಳ ಬೆಳಗ್ಗೆನೇ ಮಳೆ ಬರ್ತೈತಲ್ಲ ಅಂತ ಖುಷಿ ಆಗಿಬಿಟ್ಟು ಈ ಕಡೆ ರಾಗಿ ಎಲ್ಲ ತುಂಬ ಬೆಳೆದಿದ್ದಾರೆ ಫ್ರೆಂಡ್ಸ್. ಮಳೆ ಬೇಕಿತ್ತು ಅವರಿಗೆ, ಹೆಂಗೋ ಮಳೆ ಬಂತಲ್ಲ ಪಾಪ, ಸುಮ್ಮನೆ ಎಲ್ಲ ಸುಟ್ಟೋಗ್ತಾಯಿತ್ತು ರಾಗಿ ಅಂದ್ಕೊಂಡು ಖುಷಿ ಆಯಿತು. ನೋಡಿ ನಮ್ಮ ಚಾರ್ಲಿ ಅಂತೂ ನಾನು ಒಳಗೆ ಕರ್ಕೊಂತಿಲ್ಲ ಅಂತ ನೋಡಿ ಗುರಾಯಿಸ್ತಾ ಇದ್ದಾನೆ. ಆಮೇಲೆ ನೋಡಿ ಎಲ್ಲ ಬಟ್ಟೆಗಳ್ನು ತಗೊಂಬಂದ್ಬಿಟ್ಟು ಒಳಗಡೆನೇ ಹಿಂಗೆ ದಾರ ಕಟ್ಟಿದ್ದೀವಿ ಫ್ರೆಂಡ್ಸ್, ಮಳೆ ಬಂದಾಗ ಹಾಕ್ಕೊಳಕ್ಕೆ ಅಂತ ಎಲ್ಲನೂ ಒಳಗಡೆ ತಂದು ಹಿಂಗೆ ಹಾರಾಕಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. Thanks for watching.